ರೈತರನ್ನ ಅರೆಬೆತ್ತಲೆ ಮೆರವಣಿಗೆಗಿಳಿಸಿರುವ ಸರ್ಕಾರಗಳಿಗೆ ಹೇಳು ಧಿಕ್ಕಾರ. ನಾಚಿಕೆ ನಾಮರ್ದ ಸರ್ಕಾರಗಳಿಗೆ ಹೇಳು ಧಿಕ್ಕಾರ. ಮತದಾನವನ್ನು ಬಹಿಷ್ಕಾರ ಮಾಡುತ್ತೇವೆ, ಮಾಡುತ್ತೇವೆ. ರಾಜ್ಯಾದ್ಯಂತ ಮತದಾನ ಬಹಿಷ್ಕಾರ ಮಾಡುತ್ತೇವೆ, ಮಾಡುತ್ತೇವೆ. ಏನೇ ಬರಲಿ, ಬೇಕೇ ಬೇಕು. ಜನ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತರ ಮಾನ ಹರಾಜಾಕಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಇಲ್ಲಿಗೆ ನಾವು 483 ದಿನದಿಂದ ಹೋರಾಟ.
ಅವತ್ತಿನ ಆ ಭೂ ಬೆಲೆಯಲ್ಲಿ ಅವತ್ತಿನ ಸರ್ಕಾರದಲ್ಲಿ ಏನು ಸನ್ಮಾನ್ಯ ಬಿಜೆಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು ಮತ್ತು ಅದೇ ರೀತಿಯಲ್ಲಿ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಉಸ್ತುವಾರಿ ಸಚಿವರಾಗಿದ್ದರು ಮತ್ತು ಕೈಗಾರಿಕೆ ಸಚಿವ ಮುರುಗೇಶ್ ನಿರಾಣಿ ಅವರಾಗಿದ್ದರು. ಅವತ್ತು ಅವರು ಸರ್ಕಾರ ಇದ್ದಾಗ ಈ ಭೂಬೆಲೆಯಲ್ಲಿ ರಾಜಕೀಯವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಭೂಬೆಲೆಯಲ್ಲಿ ನಮಗೆ ಮೋಸ ಮಾಡಿದ್ದಾರೆ. ಆ ಒಂದು ಮೂಲ ಉದ್ದೇಶ. ಅದಲ್ಲದೆ ಈ ಭೂ ಸ್ವಾಧೀನ ಕಾಯ್ದೆಗಳ ಪ್ರಕಾರ ನಮಗೆ 3 ವರ್ಷ ತಪ್ಪಿದ್ರೆ 5 ವರ್ಷದಲ್ಲಿ ಕೈಗಾರಿಕೆಗಳನ್ನು ಆರಂಭ ಮಾಡಬೇಕಾಗಿತ್ತು. ಇಲ್ಲ ಆದರೆ ನಮ್ಮ ರೈತರಿಗೆ ಮನೆಗೊಬ್ಬರಿಗೆ ಉದ್ಯೋಗ ಕೊಡ್ತೀನಿ ಅಂತ ಏನು ಭರವಸೆ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಉದ್ಯೋಗ ಕೊಡಬೇಕು, ಇಲ್ಲ ನಿರುದ್ಯೋಗ ಭತ್ಯೆ ಕೊಡಬೇಕಾಗಿತ್ತು. ಸರ್ಕಾರಗಳು ಸಂಪೂರ್ಣವಾಗಿ ರೈತರ ಸಮಸ್ಯೆಗಳನ್ನು ಮರೆತು ಇವತ್ತು ರೈತರನ್ನ ಸುಮಾರು 13,000 ಎಕರೆ ಭೂಮಿಗಳು, ಏನ್ ಮಿತ್ತಾಲು, ಬ್ರಾಹ್ಮಣಿ ಮತ್ತು NMDC ಕೈಗಾರಿಕೆ 13,000 ಎಕರೆ ಭೂಮಿ ಕಾಕೊಂಡಂತ ಸುಮಾರು 3,000 ರಿಂದ 3,500 ಕುಟುಂಬ ರೈತರನ್ನ ಸಂಪೂರ್ಣವಾಗಿ ಅವರ ಬದುಕನ್ನು ಸರ್ವನಾಶ ಮಾಡಿದೆ ಸರ್ಕಾರಗಳು. ಹಂಗಾಗಿ ಇದನ್ನ ನಾವು ಸರ್ಕಾರ, ಎರಡೂ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಭೂಸಂತ್ರಸ್ತರ ಹೋರಾಟ ಸಮಿತಿಯಿಂದ ನಾವು ಏನು ಒತ್ತಾಯ ಮಾಡ್ತಾ ಇದೀವಿ ಅಂತಂದ್ರೆ, ನಮಗೆ ನಿರುದ್ಯೋಗ ಭತ್ಯೆ ಕೊಡಿ ಮತ್ತು ಭೂ ಬೆಲೆಯನ್ನ, ಮೋಸದ ಬೆಲೆ ಭೂ ಬೆಲೆಯನ್ನ ರದ್ದುಪಡಿಸಿ ಹೊಸ ಭೂ ಬೆಲೆಯನ್ನ ನಮಗೆ ನಿಗದಿಪಡಿಸಿ ಅನ್ನೋದು ಈ ಹೋರಾಟದ ಮೂಲ ಬೇಡಿಕೆಯಾಗಿದೆ. ಏನು ಸಣ್ಣ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳು ಮತ್ತು ಈ ರೀತಿ ಸಣ್ಣ ಸಣ್ಣ ಕೈಗಾರಿಕೆಗಳಿಗೆ ಪತ್ರಿಕೆಗಳಲ್ಲಿ ಟೆಂಡರ್ ಕೊಡತಕ್ಕಂಥದನ್ನ ನಾವು ನೇರವಾಗಿ ವಿರೋಧ ಮಾಡ್ತಾ ಇದೀವಿ. ಅದನ್ನ ಒಂದು ಪರಿಸರ ಆಲನಾ ಸಭೆಗಳನ್ನು ಕರೀತಕ್ಕಂಥ ಒಂದು ತಂತ್ರಗಾರಿಕೆಗಳು ನಡೀತಾ ಇದೆ. ಇಲ್ಲಿ ನೇರವಾಗಿ ಈ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು KIADB ಅಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನ್ ಹೇಳೋದಂದ್ರೆ, ಈ ನಮಗೆ ಹೊಸ ಭೂ ಬೆಲೆ ನಿಗದಿಪಡಿಸುವವರೆಗೂ ನಾವು ಯಾವುದೇ ನಮ್ಮ ಭೂಮಿಗಳನ್ನ ನಾವು ಯಾವುದೇ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಮತ್ತು ಇನ್ನೊಂದು ಪರಿಸರ ಆಲನ ಸಭೆಗೆ ಅವಕಾಶ ಕೊಡೋದಿಲ್ಲ. ಈ ವಿಚಾರದಲ್ಲಿ ನಾವು ನೇರವಾಗಿ ನಮ್ಮ ಹೊಸ ಭೂ ಬೆಲೆ ನಿಗದಿಪಡಿಸುವವರೆಗೂ ಈ ಹೋರಾಟವನ್ನು ಕೈಬಿಡಲ್ಲ ಮತ್ತು ನಾವು ನಮ್ಮ ಭೂಮಿಗಳನ್ನು ನಾವು ಪ್ರವೇಶ ಮಾಡ್ತೀವಿ ಅಂತ ಹೇಳ್ತಾ ಹೋರಾಟವನ್ನು ನಡೆಸ್ಕೊಂಡು ಹೋಗ್ತಾ ಇದೀವಿ. ಇದು ಈ ಲೋಕಸಭೆ ಚುನಾವಣೆಗೂ ಮುಂದುವರಿಸ್ತೀವಿ, ಇದು ನಮ್ಮ ಸಮಸ್ಯೆ ಬಗೆಹರಿಯವರೆಗೂ ಮುಂದುವರಿಸ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ಇದನ್ನ ಹೋರಾಟಗಳನ್ನ ಒಂದು ದೊಡ್ಡ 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 ಉಗ್ರ ಹೋರಾಟಗಳ ಮೂಲಕ ರೈತರ ಜೊತೆ ನಾವು ಯಾವತ್ತಿಗೂ ರೈತರ ಈ ದೇಶದ ಅನ್ನದಾತರ ಅನ್ನದಾತರ ಅವರಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಏನು ಅವರಿಗೆ ನ್ಯಾಯ ಕೊಡಬೇಕಾಗಿದೆ, ಅದನ್ನು ಕೊಡೋವರೆಗೂ ನಾವು ಈ ಹೋರಾಟವನ್ನು ಹಿಂಪಡೆಯಲ್ಲ ಅಂತೇಳಿ ಮಾನ್ಯ ಎರಡೂ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟನ ನಾವು ಜಯ ಸಿಗೋವರೆಗೂ ಈ ಹೋರಾಟವನ್ನು ಹಿಂಪಡೆಯಲ್ಲ ಅಂತೇಳಿ ಈ ಒಂದು ಸರ್ಕಾರಗಳಿಗೆ ನಾವು ಹೋರಾಟ ಸಮಿತಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.